ವೇಷಗಾರಿಗೆ ಒಂದು ರೂಪಾಯಿ ಒಂದು ನವ ಪೈಸೆ ಕೊಟ್ಟಿಲ್ಲ, ರೋಡ್ಗೂ ಮಾಡ್ತಿಲ್ಲ. ಹುಳ ಉಪ್ಪುಡಿ ಎಲ್ಲ ಸೇರಿಕೊಂಡು ಅನವತ್ತಾಗಿ ಜಗ್ಗಿದರ ಎಲ್ಲ ದುಡ್ಡು ಆಗಿ ಆ ಲಕ್ಷಾನುಗಟ್ಟಲೆ ಬಿಲ್ ಕೊಟ್ಟು ಆ ರೊಕ್ಕ ತಂದು ಎಲ್ಲಿ ತರಬೇಕು, ಎಲ್ಲಿ ಮಾಡಬೇಕು?
ಅಲ್ಲಿ
ಎಲ್ಲ ಏನ್ ಕುಂದ್ರಕ ಕುಂದ್ರಕ ಮನೆಯಿಲ್ಲ, ನಿಂದ್ರಕ್ಕೆ ಜಾಗವಿಲ್ಲ, ಏನಿಲ್ಲ. ಈ ತರ ಬ- ದಯವಿಟ್ಟು ಮಾಡ್ತೀರಾ ಏನ್ ಇಲ್ಲ ನಿಮ್ಗೆ
ಮೀಸಲಾತಿ
ಮೀಸಲಾತಿ ಕೊಡ್ರಿ, ನಮ್ಮ ಮೀಸಲಾತಿ, ನಮ್ಮ ಮೀಸಲಾತಿ ನಮಗೆ ಕೊಡ್ರಿ.
ಅಲ್ಲ ಅಲ್ಲ, ಓಟ್ ಓಟ್ ಹಾಕಕಂತ ಓಟ್ ಹಾಕಂತ ಬರ್ತೀರಿ, ಅವಾಗ ನಮಸ್ಕಾರ ಮಾಡ್ತೀರಿ.
ಜಾತಿ ಮೀಸಲಾತಿ ಕೊಡ್ಬೇಕು.
ಇವಾಗ ಹೋಗಿ ಅಲ್ಲಿ ಬೆಂಗಳೂರಾಗ ಇದು ಸಂಸಾರ ಏನಾಗ ಕುಂದಿರ್ತೀರಿ.
ನಮ್ಮ ಮೀಸಲಾತಿ
ನಿಮ್ ಕಡೆ ಬಂದು ಹೇಳ್ಬೇಕು, ನಮ್ಮ ಇಲ್ಲ ಅಂತ ಹೇಳ್ಬಾರ್ದು. ನಮ್ಗೆ ಎಷ್ಟು ಬರ್ತದೋ ಅಷ್ಟು ನಮಗೆ ಕಳಿಸಬೇಕು ದಯಮಾಡಿ ಅಂತ ಹೇಳಕತ್ತೀವಿ.
ನಮ್ಮ ಮೀಸಲಾತಿ ನಮ್ಗೆ ಬೇಕು. ನಮಗೆ ಬೇಕೇ ಬೇಕು.
ಅದೇ ನಮ್ಮ ಮೀಸಲಾತಿಯನ್ನು ಕೊಡಲೇಬೇಕಂತಂದು ನಾವು ಮಾನವಿ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಿಂದ ಮಾತಾಡಕತ್ತಿದ್ವಿ. ಎಲ್ಲ ನಮ್ಮ ಅಣ್ಣವರಾಗ್ಲಿ, ಭಾಸ್ಕರ್ ಭಾಸ್ಕರ್ ಪ್ರಸಾದ್ ಆಗ್ಲಿ, ನಮ್ಮ ಅರ್ಲಿ ಅಂಬಣ್ಣನವರಾಗ್ಲಿ, ಅವರೆಲ್ಲ ನಮ್ಮ ಪರವಾಗಿ, ಅಲೆಮಾರ ಪರವಾಗಿ ಹೋರಾಟ ಮಾಡುತ್ತಿದ್ದಾರೆ.
ರಾಯಚೂರು ಜಿಲ್ಲೆಗೆ ಏನು ಕೊಟ್ಟಿಲ್ಲ.
ಒಂದು ಒಂದು ಪರ್ಸೆಂಟ್ ಮೀಸಲಾತಿ ನಮ್ಗೆ ಖಚಿತವಾಗಿ ಕೊಡಲೇಬೇಕು. ಇಲ್ಲವಾದ್ರೆ ವಿಷವನ್ನ ಕುಡಿದು ಸಾಯಲಂತ ಕಾರಣ ಬರ್ತದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ, ನಿಮ್ಗೆ ನಮಸ್ಕಾರ ಮಾಡಿ ಹೇಳ್ತೀವಿ, ಒಂದು ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನಮ್ಗೆ ಕೊಡಲೇಬೇಕು, ಜಾರಿ ತರಬೇಕಂತ ನಿಮ್ಮಲ್ಲಿ ಮನವಿ ಬೇಡಕಂತಿದ್ದೇನೆ.
ಈ ಕೊಪ್ಪಳ ಜಿಲ್ಲೆಯಲ್ಲಿರುವಂಥ ನಮ್ಮ ಬೇಡ ಬುಡಗ ಜಂಗಮರು ಎಲ್ಲರೂ ಬಂದು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಮಾಡಿದರೆ ನಮಗಾದ್ರೂ ಚೆಂದಾಗಿ ದೊರೆಯಬಹುದು. ಅವ್ರಿಗೆ ಸಿ ಎಮ್ಗಾದ್ರೂ ಒಂದು ಮನವಿ ಕೊಡಾಕ ಎಲ್ಲರಿಗೆ ಕೈ ಜೋಡಿಸಿದ್ರೆ ಎಲ್ಲರೂ ನಾವೆಲ್ಲ ಜನ ಸ- ತಾವರ್ಗೇರಿ ಬಂತು, ಅರಸಾಳ ಬಂತು, ಇಳಕಲ್ ಬಂತು, ಕುಷ್ಟಗಿ ಬಂತು, ಕುದುರೆಮುಖಿ ಬಂತು, ಕೊಪ್ಪಳ ಬಂತು, ಗಂಗಾವತಿ ಬಂತು, ಸಿದ್ದಾಪುರ ಬಂತು. ಮತ್ತು ಇಂಥ ಎಲ್ಲರೂ ಊರಿಗೆ ಇಷ್ಟು ಜನ ಹೋಗಿ ಸೇರಿಕೊಂಡು ನಾವು ಸಿ ಎಮ್ಗೆ ಮನವಿ ಕೊಟ್ಟು ನಮ್ಮದು ಬೇಡಿಕೆ ಏನಿರುವುದಂತ ಕೇಳಿಕೊಂಡು ಕಳಕಳಿಯಿಂದ ಸಿ ಎಮ್ಗೆ ನಮ್ಮದು ಏನಿದೆ ಅಲೆಮಾರಿ ನಲವತ್ತೊಂಬತ್ತು ಸಮುದಾಯಗಳಿಗೆ ಅನ್ಯಾಯವಾಗಿದೆ ಅಂತ ಕೇಳಿಕೊಂಡು ಕೇಳಿ ಅವರನ್ನ ನಾವು ಎಲ್ಲ ಹೋರಾಟ ಮಾಡಿಕೊಂಡು ಬರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ.
ಸಿದ್ದಾಪುರ ಗ್ರಾಮದ ಬುಡಗ ಜಂಗಮ ಸಮುದಾಯದಲ್ಲಿ ನಮ್ಮ ನನ್ನ ಹೆಸರು ಶಿವಲಿಂಗಪ್ಪ, ಜಿಲ್ಲಾ ಅಧ್ಯಕ್ಷರು. ಹಾಗೂ ಇಲ್ಲಿಗೆ ನಲವತ್ತು ಐವತ್ತು ವರ್ಷದಿಂದಲೂ ನಾವು ಈ ಬುಡಗ ಜಂಗಮ ಸಮುದಾಯ ಅಲೆಮಾರಿಗಳಾಗಿ ಊರೂರು ಅಲಿಯುತ್ತಾ ತಿರುಗುತ್ತಾ ಬಂದು ಕೆಳಮಟ್ಟದಲ್ಲಿ ನಿಂತು ಇವತ್ತಿಗೂ ನಾವು ಹೋರಾಟ ಮಾಡ್ತಾನೆ ಇದ್ದೇವೆ. ಆದರೂ ನಮಗೆ ಯಾವ ಮೀಸಲಾತಿನೇ ಆಗಲಿ, ಯಾವ ನಿಗಮವಾಗಲಿ, ಯಾವುದು ನಮಗೆ ಸೌಲಭ್ಯಗಳು ಸಿಗಲಾರದ ಕಾರಣ ಇವತ್ತಿಗೂ ನಾವು ಹೋರಾಟವು ನಡೆಸ್ತಾನೆ ಇದ್ದೀವಿ. ಆದ್ದರಿಂದ ಇವತ್ತಿಗೂ ನಮಗೆ ಒಳ ಮೀಸಲಾತಿ ಸಿಕ್ಕಿಲ್ಲವು. ಇವತ್ತು ಅವರು ಎಡಗೈ ಬಲಗೈ ಅಂತೇಳಿ ಹರಿಜನರು ಗಿರಿಜನರು ಕೊರವ ಕೊಂಚಿ ಅಂತೇಳಿ ಅವರವರೇ ತೆಗೆದುಕೊಂಡು ನಮ್ಮನ್ನು ಮಾತ್ರ ಅನ್ಯಾಯವಾಗಿ ಮಾಡಿದ್ದಾರೆ. ನಮಗಂತೂ ಬಹಳ ಅನ್ಯಾಯವಾಗಿದೆ, ಒಂದಲ್ಲ ಎರಡಲ್ಲ, ಬಹಳ ರೀತಿಯಿಂದಲೂ ನಾವು ನಲವತ್ತೈದು ವರ್ಷದ ಸರ್ಕಾರಕ್ಕೆ ನಾವು ಹೋರಾಟ ನಡೆಸಿ ನಾವು ಮನವಿ ಕೊಡ್ತಾನೆ ಬಂದಿದ್ದೇವೆ. ಆದರೂ ನಮ್ಮನ್ನು ಕೆಳಮಟ್ಟಕ್ಕೆ ಒಗಿತಾ ಇದ್ದಾರೆ, ನಮ್ಮನ್ನಂತೂ ಇವತ್ತಿಗೂ ಕಡೆಗಾಣಿಸಿದ್ದಾರೆ. ಅದಕ್ಕಾಗಿ ನಾವು ಈ ಹೋರಾಟವನ್ನು ನಮಗೆ ನಿಗಮವಾಗಿ, ನಮಗಾಗಿ ಒಂದು ನಿಗಮ ಮಾಡಿ ನಮಗಾಗಿ ಒಳ ಮೀಸಲಾತಿಯನ್ನು ಕೊಡುವವರೆಗೂ ಮಾತ್ರ ಈ ಹೋರಾಟವನ್ನು ನಿಲ್ಲುವುದು ಸಾಧ್ಯ ಇಲ್ಲ. ನಾವು ಹೋರಾಟ ಮಾಡಲೇಬೇಕಂತ ನಾವು ಸಿ ಎಂನವರಿಗೂ ನಾವು ಹೋರಾಟ ಮಾಡುತ್ತ ನಿರ್ಧಾರವನ್ನು ಕೈ ತಗೊಂಡಿದ್ದೇವೆ. ಸಿದ್ದಾಪ ಗ್ರಾಮದ ಬುಡಗ ಜಂಗಮರೆಲ್ಲರೂ ಒಂದಾಗಿ ಒಕ್ಕೂಟವಾಗಿ ಹೋರಾಟವನ್ನು ಮಾಡುತ್ತಿದ್ದೇವೆ. ಇಡೀ ಕೊಪ್ಪಳ ಜಿಲ್ಲೆಯವರೆಲ್ಲರೂ ಸೇರಿ ನಾವು ಹಾ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಬುಡಗ ಜಂಗಮ ಸಂಘಕ್ಕೆ, ಬೇಡ ಬುಡಗ ಜಂಗಮ ಸಂಘಕ್ಕೆ, ಅಲೆಮಾರಿ ಬಂಧುಗಳಿಗೆ.
ಎಲ್ಲ ನನ್ನ ನೈಜ ನಲವತ್ ನಲವತ್ತೊಂಬತ್ತು ಸಮುದಾಯದ ಬಂಧುಗಳೇ, ಅಲೆಮಾರಿ ಸಮುದಾಯದ ಬಂಧುಗಳೇ, ನಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳೋದಿಷ್ಟೇ, ಒಳ ಮೀಸಲಾತಿಯಲ್ಲಿ ಅಲೆಮಾರಿಗಳಿಗೆ ಸಾಮಾಜಿಕ ನ್ಯಾಯ ನೀಡ್ತಕ್ಕಂಥ ನಿರೀಕ್ಷೆಯಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ನಮಗೆ ಮರಣ ಶಾಸನವನ್ನು ಬರೆದಿದ್ದಾರೆ. ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೇನೆ, ಪ್ರತಿಯೊಬ್ಬ ಅಲೆಮಾರಿಗಳು ಪ್ರತಿಯೊಬ್ಬ ಕುಟುಂಬದಲ್ಲಿ ಒಬ್ಬರಾದರೂ ಇವತ್ತು ಬೆಂಗಳೂರು ಕಂಪಲ್ಸರಿ ಬರಲೇಬೇಕು. ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ. ಶೋಷಣೆಯಿಂದ ಇವತ್ತಿಗೂ ಕೂಡ ಬೀದಿ ಬದಿಯಲ್ಲಿ ಭಿಕ್ಷಾಟನೆ ಮಾಡ್ಕೊಂಡು ಬರ್ತಕ್ಕಂಥ ಸಮುದಾಯಗಳನ್ನಾಗಿರ್ತಕ್ಕಂಥ ನಮ್ಮನ್ನ ಸ್ಪರ್ಶ ಸಮುದಾಯಗಳ ಜೊತೆಯಲ್ಲಿ ಐದು ಪರ್ಸೆಂಟ್ ನೀಡಿಬಿಟ್ಟು ಅವ್ರ ಜೊತೆಯಲ್ಲಿ ನಮ್ಮನ್ನ ಇವತ್ತು ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ದಾರೆ. ದಯಮಾಡಿ ಅವಕಾಶಗಳಿದ್ದಾವೆ. ಇವತ್ತು ನಾವು ಒತ್ತಾಯ ಮಾಡಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ನಮ್ಮ ಬಿಡಾರಕ್ಕೆ ಕರೆಸಿಕೊಳ್ಳುವಂತ ಒತ್ತಾಯಪೂರ್ವಕವಾಗಿ ನಾವು ಹೋರಾಟ ಮಾಡಬೇಕು ಅನಿವಾರ್ಯವಾಗಿದೆ. ಇದು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ದಯಮಾಡಿ ತಮ್ಮನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮಕ್ಕಳಿಗಾಗಿ, ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ ಇದು ಅತ್ಯಂತ ಮತ್ತೆ ಮುಖ್ಯವಾಗಿರ್ತಕ್ಕಂಥ ಹೋರಾಟವಾಗಿದೆ. ಇದು ಕೊನೆಯ ಹೋರಾಟ ಆಗಬೇಕು. ದಯಮಾಡಿ ಯಾವುದೇ ಕಾರಣಕ್ಕೂ ತಾವು ಎದೆ ಮುಂದೆ ಇನ್ನೂ ಕೂಡ ಕಾಲಾವಕಾಶಗಳಿದ್ದಾವೆ. ಇವತ್ತು ಎಷ್ಟೊತ್ತಾದ್ರೂ ಇವತ್ತು ನೈ ಇವತ್ತು ರಾತ್ರಿವರೆಗೆ ನಾವು ಈ ಫ್ರೀಡಂ ಪಾರ್ಕ್ ಅಲ್ಲಿ ಇರ್ತೀವಿ. ದಯಮಾಡಿ ಎಲ್ಲರೂ ಕೂಡ ಬೆಳಿಗ್ಗೆ ಈ ಒಂದು ಹೋರಾಟ ಕ್ರೀಡಾಕ್ಕೆ ಬರಬೇಕು. ನಿರಂತರವಾಗಿ ಆಹಾರ ಧರಣಿಯನ್ನು ಮಾಡ್ತಾ ಇದ್ದೀವಿ, ನಿರ್ಧಾರ ಮಾಡ್ತಾ ಇದ್ದೇವೆ. ಕೆಲವೊಬ್ಬ ನಾಯಕರುಗಳು ಬರ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದೀವಿ. ದಲಿತ ಪರ ಸಂಘಟನೆಗಳ ನಮ್ಮ ಮಾದಿಗ ಸಮುದಾಯದ ಬಂಧುಗಳು ನಮಗೆ ನೈತಿಕ ಬೆಂಬಲ ಕೊಟ್ಟಿದ್ದಾರೆ, ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ಟೆಂಟ್ ಕೂಡ ಅವರೇ ಹಾಕಿ ಕೊಡ್ತಾ ಅಂತ ಹೇಳಿದ್ದಾರೆ. ದಯಮಾಡಿ ಎಲ್ಲರೂ ಈ ಹೋರಾಟಕ್ಕೆ ಬಂದು ಆ ಏನು ನಮ್ಮ ಹಕ್ಕನ್ನ ನಾವು ಪಡ್ತಕ್ಕ ಪಡೆಯುವಂತ ಈ ಹೋರಾಟವನ್ನ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಸರ್ಕಾರಕ್ಕೆ ಧಿಕ್ಕಾರ ಕೂಗುವಂತ ಒಂದು ದೊಡ್ಡ ಹೋರಾಟ ಆಗ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ದಯಮಾಡಿ ತಮ್ಮಲ್ಲಿ ಎಲ್ಲರಲ್ಲೂ ಕೂಡ ಕೈ ಮುಗಿದು ಕೇಳ್ತೇನೆ. ಇಲ್ಲಿ ಯಾವುದೇ ಸಂಘಟನೆ ಬೇಡ, ಯಾವುದೇ ಯಾವುದೇ ವೈಮನಸ್ಸುಗಳು ಬೇಡ. ಇದು ನಮ್ಮ ಯಾವುದೇ ಬೇರೆ ಬೇರೆ ಸಂಘಟನೆ ನೀವು ವೈಮನಸ್ಸು ಇಟ್ಕೊಂಡು ದಯಮಾಡಿ ತಮ್ಮಲ್ಲಿ ಕೇಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ವೈಮನಸ್ಸು ಇದು ಮಾಡಬೇಡಿ. ದಯಮಾಡಿ ಎಲ್ಲರೂ ಕೂಡ ಸಾಮೂಹಿಕ ನಾಯಕತ್ವದಲ್ಲಿ ಹೋರಾಟ ಮಾಡೋಣ. ದಯಮಾಡಿ ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೂಡ ಕರೆ ಕೊಡ್ರಿ. ಪ್ರತಿ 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 ಗ್ರಾಮದಲ್ಲಿ ಕೂಡ ಎಲ್ಲರೂ ಬರ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಇದು ಒಂದೇ ಸಂಘಟನೆ ಹೆಸರಲ್ಲಿ ಮಾಡ್ತಕ್ಕಂಥ ಹೋರಾಟವಲ್ಲ, ಇದು ನಮ್ಮ ಅಳಿವು ಉಳಿವು ಪ್ರಶ್ನೆ. ಅರ್ಥ ಮಾಡ್ಕೊಳ್ಳಿ. ಇವತ್ತಾದ್ರೂ ನಾವು ಒಗ್ಗಟ್ಟಾಗಬೇಕು. ದಯಮಾಡಿ ಎಲ್ಲಾ ಅಲೆಮಾರಿಗಳ ನಾಯಕರುಗಳಿಗೆ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಕೂಡ ಕರೆ ಕೊಡಬೇಕು ಈ ಹೋರಾಟದ ಬಗ್ಗೆ. ತಾವು ಕೂಡ ವಿಡಿಯೋ ಮುಖಾಂತರ ಆಗಲಿ ಅಥವಾ ಫೋನ್ ಕರೆ ಮುಖಾಂತರ ಸಾವಿರ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಸೇರ್ಬೇಕಾಗಿದೆ. ಇವತ್ತು ನಾವು ಸ್ಥಳೀಯವಾಗಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ನಾವು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒತ್ತಾಯ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನ ನಾವೆಲ್ಲ ಕೈಗೊಳ್ಳಬೇಕಾಗಿದೆ. ಇದು ಬಲ್ತಿರ್ತಕ್ಕಂಥ ದಪ್ಪ ಚರ್ಮ ಇರ್ತಕ್ಕಂಥ ಸರ್ಕಾರ, ಈ ಸರ್ಕಾರಕ್ಕೆ ಚಾಟಿ ಏಟು ಹೊಡೆಯುವ ಮುಖಾಂತರ ಈ ಸರ್ಕಾರಕ್ಕೆ ಹೇಳ್ಬೇಕಾಗಿದೆ, ನೈಜ ಅಲೆಮಾರಿಗಳಿಗೆ ನ್ಯಾಯ ಕೊಡ್ತಕ್ಕಂಥ ಸಿದ್ದರಾಮಯ್ಯನವರೇ, ನೀವು ನಮಗೆ ನ್ಯಾಯ ಕೊಡಿ, ಇಲ್ಲ ವಿಷ ಕೊಡಿ ಅಂತ ಹೇಳಿ ಕೇಳುವಂತ ಪರಿಸ್ಥಿತಿ ನಮ್ಗೆ ಇವತ್ತು ಆ ಸಂದರ್ಭ ಒಂದು ಇವತ್ತು ಉಂಟಾಗಿದೆ. ದಯಮಾಡಿ ತಾವೆಲ್ಲರೂ ಕೂಡ ಈ ಹೋರಾಟಕ್ಕೆ ಬೆಂಬಲಿಸಿ ಈ ಒಂದು ಹೋರಾಟವನ್ನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ನಾನು ಕೈ ಮುಗಿದು ಕೈ ಮುಗಿದು ವಿನಂತಿಸ್ಕೊಳ್ತೇನೆ. ಜೈ ಅಲೆಮಾರಿ, ಜೈ ಅಂಬೇಡ್ಕರ್.
ಎಲ್ಲ ನನ್ನ ಅಲೆಮಾರಿ ಬಂಧುಗಳಲ್ಲಿ ವಿನಂತಿ ಮತ್ತು ನಮಸ್ಕಾರಗಳನ್ನು ಹೇಳುತ್ತಿದ್ದೇನೆ. ನನ್ನ ಹೆಸರು ಹುಸೇನಪ್ಪ ಬಿ ವಿಭೂತಿ, ಅಲೆಮಾರಿ ಸುಡುಗಾಡು ಸಿದ್ಧ ಮಹಾಸಭಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಲೆಮಾರಿ ಬುಡಕಟ್ಟು ಮಹಾಸಭಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾತಾಡಲಿಕ್ಕೆ ಒಂದೆರಡು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಆಲ್ರೆಡಿ ಗೊತ್ತಿರ್ತಕ್ಕಂತೆ ಇಂಟರ್ನಲ್ ರಿಸರ್ವೇಷನ್ ಏನು ನಡೀತಾ ಇದೆ. ನಿನ್ನೆ ರಾತ್ರೋರಾತ್ರಿ ಎಂಟು ಮುಕ್ಕಾಲಿಗೆ ನಡೆದಂಥ ಒಂದು ಇಂಟರ್ನಲ್ ರಿಸರ್ವೇಷನಲ್ಲಿ ಎಡಗೈಗೆ ಆರು ಪರ್ಸೆಂಟೇಜು, ಬಲಗೈಗೆ ಆರು ಪರ್ಸೆಂಟೇಜು ಮತ್ತು ಅಲೆಮಾರಿಗಳಿಗೆ ಒಂದು ಪರ್ಸೆಂಟೇಜ್ ಇರ್ತಕ್ಕಂಥ ಮೀಸಲಾತಿಯನ್ನು ಬಲಾಢ್ಯ ಸಮುದಾಯಗಳ ಜೊತೆಗೆ ಸೇರಿಸಿ ಆ ಐದು ಪರ್ಸೆಂಟೇಜನ್ನು ಮೀಸಲಾತಿ ಮಾಡತಕ್ಕಂಥ ಒಂದು ಅನುಮೋದನೆ ಒಳಪಡ್ತದೆ ಇವತ್ತು ಅಂತೇಳಿ ಕೂಡ ತರಾತುರಿಯಲ್ಲಿ ನಿನ್ನೆ ನಡೆದಂಥ ಸ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ನಿಜವಾಗಲೂ ಕೂಡ ಅಲೆಮಾರಿಗಳಿಗೆ ಮರಣ ಶಾಸನ ಕಟ್ಟ ಕಡೆಯ ದಿನ ಇವತ್ತು ಏನಿದೆ, ದಿವಂಗತ ಡಿ ದೇವರಾಜು ಅರಸುರವರ ಆಶಯದಂತೆ ಕಟ್ಟ ಕಡೆಯ ವ್ಯಕ್ತಿಗೆ ಕೂಡ ಸೌಲಭ್ಯ ವಂಚಿತರಾಗಬಾರದು ಅಂತ ಅವರ ಜನ್ಮದಿನದಂದೇ ಕಟ್ಟ ಕಡೆಯ ವ್ಯಕ್ತಿಗೆ ಮರಣ ಶಾಸನವಾಗಿ ಇವತ್ತು ಪರಿಗಣಿಸ್ತಾ ಇದೆ ಅಂತೇಳಿ ಕೂಡ ನಾವೆಲ್ಲ ಅಲೆಮಾರಿಗಳು ಕೂಡ ಒಂದು ಮರಣ ಶಾಸನವನ್ನು ಭರಿಸಿಕೊಳ್ಳಿಕ್ಕೆ ತಯಾರಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಒಂದೇ ಒಂದು ನಮ್ಮ ಭಾವನೆ, ನಲವತ್ತೊಂಬತ್ತು ಸಮುದಾಯಗಳಿಗೆ ಇಂಟರ್ನಲ್ ರಿಸರ್ವೇಷನ್ ಅಲ್ಲಿ ಒಂದು ಪರ್ಸೆಂಟೇಜ್ ಮೀಸಲಾತಿ ಇತ್ತು. ಆ ಒಂದು ಪರ್ಸೆಂಟೇಜ್ ಮೀಸಲಾತಿ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಕೊಡಬೇಕು. ಆಯ್ತಂದ್ರೆ ಇಡೀ ಕರ್ನಾಟಕಾದ್ಯಂತ ಮೂವತ್ತು ಒಂದು ಜಿಲ್ಲೆಗಳಲ್ಲಿ ವಾಸಿಸ್ತಕ್ಕಂಥ ಎಲ್ಲ ಅಲೆಮಾರಿ ಜನಾಂಗದವರು, ಯಾಕಂದ್ರೆ ಎಂಬತ್ತು ವರ್ಷ ಆದ್ರೂ ಕೂಡ ನಾವು ಭಿಕ್ಷಾಟನೆ ಮಾಡಿಕೊಂಡು ಯಾವುದೇ ಒಂದು ರೀತಿ ಒಳಗೆ ಇವು ಹೀನಾಯ ಪರಿಸ್ಥಿತಿ ಒಳಗೆ ಬದುಕ್ತಕ್ಕಂಥ ಸ- ಅತ್ಯಂತ ಹೀನಾಯ ಇರ್ತಕ್ಕಂಥ ಸ್ಥಿತಿ ನಮಗೆ ಎಲ್ಲದಕ್ಕೂ ಕೂಡ ಟೆಂಟ್ಗಳ ಮೂಲಕವಾಗಿ ವಿಧಾನಸೌಧದಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಜಿಲ್ಲೆದಿಂದ ಎಲ್ಲ ಅಲೆಮಾರಿಗಳು ಇಪ್ಪತ್ತೊಂದನೇ ತಾರೀಕದಂದು ಸುಮಾರು ಸಮುದಾಯಗಳು ಎಲ್ಲ ನಲವತ್ತೊಂಬತ್ತು ಸಮುದಾಯಗಳ ಗುಚ್ಚನೆ ಒಂದು ಲಕ್ಷದಿಂದ ಹಿಡಿದು ಎರಡು ಲಕ್ಷದವರೆಗೆ ಜನಸಂಖ್ಯೆಯನ್ನು ಕೂಡ ಎಲ್ಲವನ್ನೂ ಕೂಡ ಅಲ್ಲಿ ಫ್ರೀಡಂ ಪಾರ್ಕ್ನಿಂದ ಹಿಡಿದು ವಿಧಾನಸೌಧದವರೆಗೂ ಕೂಡ ಮುತ್ತಿಗೆ ಹಾಕಿ ಯಾವ ರೀತಿ ಒಳಗೆ ಧರಣಿ ಆಗ್ತದೋ ಗೊತ್ತಿಲ್ಲ. ಯಾಕಂದ್ರೆ ಇಷ್ಟು ದಿನ ಎಂಬತ್ತು ವರ್ಷದವರು ಕಾದು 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 ಸುಸ್ತಾದಂತ ಇದೆ. ನಮ್ಮ ಅಲೆಮಾರಿಗಳ ಏಳಿಗೆಗಾಗಿ, ಅಲೆಮಾರಿಗಳ ಒಳಿತಿಗಾಗಿ ಶ್ರಮಿಸ್ತಕ್ಕಂಥ ಏಕೈಕ ಒಂದು ಸಮುದಾಯ ಅಂತಂದ್ರೆ ಕೂಡ ಅದು ಮಾದಿಗ ಸಮುದಾಯ ಅಂತ ಹೇಳಿ ಕೂಡ ನಾನು ಹೆಮ್ಮೆಯಿಂದ ಕೂಡ ಹೇಳ್ಕೊಂತ ಇದ್ದೀನಿ. ಆ, ಅಲೆ ಅಂತ ಮಾದಿಗ ಮತ್ತು ಆ ರೈಟು ಮತ್ತು ಲೆಫ್ಟ್ ಇರ್ತಕ್ಕಂಥ ಸಮುದಾಯಗಳೇ ಅವರು ಕೂಡ ಪೈಪೋಟಿ, ಬಲಾಢ್ಯ ಸಮುದಾಯಗಳು ಕೂಡ ಪೈಪೋಟಿ ಮಾಡದೇನೆ ಇಂಟರ್ನಲ್ ರಿಸರ್ವೇಶನ್ ಅಂತೇಳಿ ಮಾಡ್ತಾ ಇದ್ದಾರೆ. ಇಂಟರ್ನಲ್ ರಿಸರ್ವೇಶನ್ ಅಂದ್ರೆ ಏನು? ಒಳ ಮೀಸಲಾತಿ ಯಾಕೆ ಮಾಡ್ತಾ ಇದ್ದಾರೆ? ಕಟ್ಟ ಕಡೆ ಸಮುದಾಯಗಳಿಗೆ ಸಿಗ್ತಾ ಇಲ್ಲ ಅಂತೇಳಿ ಇಂಟರ್ನಲ್ ರಿಸರ್ವೇಶನ್ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಕೂಡ ಇಂಟರ್ನಲ್ ರಿಸರ್ವೇಶನ್ ಇದ್ದಲ್ಲಿ ಮತ್ತೆ ಆ ಏಕ ಏಕ ಎಲ್ಲಾ ಸಮುದಾಯಗಳ ಅರವತ್ತೊಂಬತ್ತು ಸಮುದಾಯಗಳನ್ನು ಗುಚ್ಛ ಮಾಡಿ ನಮ್ಮನ್ನು ಯಾವ ರೀತಿ ಒಳಗೆ ಮಾಡ್ಲಿಕ್ಕೆ ಹೊಂಟಿದೆ ಈ ಸರ್ಕಾರ ಅಂತಂದ್ರೆ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ದೇವ ದೇವರಾಜ ಅರಸು ಅತ್ಯಂತ ಆ ಏನಾದರೂ ಇದ್ದಿದ್ರೆ ಅವ್ರಿಗೆ ನಿಜವಾಗ್ಲೂ ಗೊತ್ತಾಗ್ತಿತ್ತು. ಇಂಥ ಸ್ಥಿತಿಯಲ್ಲಿ ಕೂಡ ನಮ್ಮ ಕಟ್ಟ ಕಡೆ ವ್ಯಕ್ತಿನ ಕೂಡ ಕೈ ಹಿಡಿತಾ ಇಲ್ಲ ಈ ಸರ್ಕಾರ ಅನ್ನೋದು ಕೂಡ ಬಹಳಷ್ಟು ಕೊರಗಿದೆ. ಯಾವ ಮಟ್ಟಿಗೆ ಆಗ್ತದಂದ್ರೆ ಜಿಲ್ಲಾ, ತಾಲೂಕು ಮತ್ತು ರಾಜ್ಯ ಮಟ್ಟಿಗೆ ಇಪ್ಪತ್ತೊಂದನೇ ತಾರೀಕಿಗೆ ಎಲ್ಲಾ ಅಲೆಮಾರಿಗಳು ವೇಷಭೂಷಣ ಜೊತೆಗೆ, ಕಲೆಗಳ ಜೊತೆಗೆ, ಟೆಂಟ್ಗಳ ಜೊತೆಗೆ ನಮಗೇನಾದರೂ ಇಂಟರ್ನಲ್ ರಿಸರ್ವೇಶನ್ ದಲ್ಲಿ ನಮ್ಮ ನಮ್ಮ ಹಕ್ಕು ಮತ್ತು ಕಾನೂನಾತ್ಮಕ ನಾವು ಇಷ್ಟು ದಿನೇ ಭಿಕ್ಷೆ ಬೇಡ್ಕೊಂಡು ತಿಂದಿದ್ವಿ ಅಂತ ಈ ಕಾನೂನು ಎಲ್ಲಿವರೆಗೆ ಆಗ್ತದೋ, ಕೋರ್ಟ್ಗೆ ಹೋಗ್ತೀವೋ, ಯಾವಲ್ಲಿಗೆ ಹೋಗ್ತೀವೋ, ಎಲ್ಲಿವರೆಗೆ ಆಗ್ತದೋ ಅಲ್ಲಿವರೆಗೂ ಕೂಡ ನಾವು ಫೈಟ್ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಅಲೆಮಾರಿಗಳು ಸಿದ್ಧರಾಗಬೇಕು. ಪ್ರತಿಯೊಂದು ಜಿಲ್ಲೆದಲ್ಲಿ ನಾವು ಎಲ್ಲ ಅಲೆಮಾರಿ ಮುಖಂಡರಲ್ಲಿ ಮತ್ತು ರಾಜ್ಯ ಮುಖಂಡರಲ್ಲಿ, ಜಿಲ್ಲಾ ಮುಖಂಡರಲ್ಲಿ, ತಾಲೂಕು ಮುಖಂಡರಲ್ಲಿ, ಗ್ರಾಮದಲ್ಲಿರ್ತಕ್ಕಂಥ ನಾಯಕರುಗಳು ಕೂಡ ಎಚ್ಚೆತ್ತುಕೊಳ್ಬೇಕು. ಏನಾದರೂ ಕೂಡ ನಮಗೆ ಪಾರ್ಕ್ನಲ್ಲಿ ನಮ್ಮ ಅಲೆಮಾರಿ ಮುಖಂಡರು ಮತ್ತು ಅಲೆಮಾರಿ ನಾಯಕರು ಕೂಡ ಮುಂಚೂಣಿಯಲ್ಲಿದ್ದಾರೆ. ಅವರಿಗೆ ಏನಾದರೂ ಕೂಡ ಪ್ರತಿಯೊಂದು ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯ ಮೂವತ್ತೊಂದು ಜಿಲ್ಲೆ, ಮೂವತ್ತು ಎಲ್ಲಾ ತಾಲೂಕುಗಳು ಮತ್ತು ಎಲ್ಲಾ ಸಂಘಟನೆಗಳು ಕೂಡ ಅವರಿಗೆ ಬೆಂಬಲವಾಗಿರ್ತದೆ. ನಾವು ಕೂಡ ಎಲ್ಲಾ ಜನರನ್ನು ಜೊತೆಗೆ ನಮ್ಮ ಸಮುದಾಯಗಳು ಎಷ್ಟು ಜನ ಇದ್ದಾರೆ ಅಷ್ಟು ಜನರು ಕರೆತಂದು ನಿಮ್ಮ ಹೋರಾಟದಲ್ಲಿ ನಮ್ಮ ಹೋರಾಟವಾಗಿ ಯಾವುದೇ ಒಂದು ರೀತಿ ಒಳಗೆ ಇದರಲ್ಲಿ ಹತಾಶೆಗೊಳ್ಳಬಾರ್ದು. ನಮ್ಮ ನಾಯಕರು ಅದೇ ರೀತಿ ಒಳಗೆ ನಿಲುವು ನಿಟ್ಟಿನಲ್ಲಿ ನಮ್ಮ ಮಾದಿಗೆ ಸಂಬಂಧಿಸಿದಂಥ ಮುಖಂಡರ ಜೊತೆಗೇನೆ ಅವರ ಹೋರಾಟವನ್ನು ಮುನ್ನುಗ್ಗಬೇಕು. ಅದರ ಜೊತೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಅದಕ್ಕೆ ಯಾವ ರೀತಿ ಒಳಗೆ ಕಾನೂನಾತ್ಮಕ ರೆಡಿ ಮತ್ತು ಸಕಾರಾತ್ಮಕ ರೆಡಿ, ಸಾಮಾಜಿಕ ನ್ಯಾಯದಡಿ ನಮ್ಮ ಸಿ ಎಂ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಮತ್ತು ಅವರ ನೇತೃತ್ವ ಸರ್ಕಾರ ದಿವಂಗತ ಡಿ ದೇವರಾಜ ಅರಸರ ಅತ್ಯಂತ ಕಟ್ಟ ಕಡೆಯ ವ್ಯಕ್ತಿಗೆ ಕೊಡುವಂತ ನ್ಯಾಯ ಸಿದ್ಧಾಂತವನ್ನು ಹೊಂದಿರತಕ್ಕಂಥ ಅಹಿಂದ ನಾಯಕ ಅಂತೇಳಿನೇ ಹೆಸರು ಪ್ರಖ್ಯಾತಿಯಾದಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಲ್ಲಿ ವಿಶೇಷವಾಗಿ ಅಲೆಮಾರಿಗಳ ಕೂಗು, ಅಲೆಮಾರಿಗಳ ಕೊರಗು, ಅಲೆಮಾರಿಗಳ ಆಶಯ, ಅಲೆಮಾರಿಗಳ ಶಾಪ ನಿಮಗೆ ತಟ್ಲಾರ್ದಂಗೆ ರೀತಿಯೊಳಗೆ ಇರಬೇಕು ಅಂತಂದ್ರೆ ಅಲೆಮಾರಿಗಳ ಶಾಪ ಏನಾದರೂ ತಟ್ಟಿದ್ದೆ ನಿಜ ಆಯ್ತಂದ್ರೆ ಸರ್ಕಾರ ಆಗಲಿ ವ್ಯಕ್ತಿ ಆಗಲಿ ಕೂಡ ಯಾರು ಕೂಡ ಉಳಿಗಾಲ ಇಲ್ಲ. ಯಾಕಂದ್ರೆ ಅಲೆಮಾರಿಗಳು ಶಾಪ ಇದ್ರೆ, ಆ ಅಲೆಮಾರಿಗಳು ಸೋಕಿದ್ರೆ, ಅಲೆಮಾರಿಗಳು ಸಣ್ಣ ಸಣ್ಣ ಸಮುದಾಯಗಳಂತೆ ಇರ್ಬೋದು, ಸಣ್ಣ ಸಮುದಾಯಗಳಿದ್ರು ಕೂಡ ಅವು ಬೆಂಕಿಯಂತೆ ಕೂಡ ಕಾಣಿಸ್ತಕ್ಕಂಥ ಸಮುದಾಯಗಳು ಅಲೆಮಾರಿಗಳು. ಆ ಅಲೆಮಾರಿಗಳಿಗೆ ಮರಣ ಶಾಸನವನ್ನು ಮಾಡಬೇಡಿ. ಅಲೆಮಾರಿಗಳಿಗೆ ವರವು ಮಾಡತಕ್ಕಂಥ ಇಂಟರ್ನಲ್ ರಿಸರ್ವೇಶನ್ ಕೊಟ್ಟು ಒಂದು ತುತ್ತು ಹೆಚ್ಚಿಗೆ ಇಡ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕು ಸರ್ಕಾರ. ಆದ್ರೆ ಇದುವರೆಗಾದರೂ ಕೂಡ ಏನೂ ಸಿಗದೆ ಇತ್ತಂತ ಅಲೆಮಾರಿಗಳ ಪಾಪಿಗಳಾಗಿ ನಾವು ಉಳ್ಕೊಂಡಂತ ಒಂದು ಈ ಗತಿ ನಮ್ಮೆಲ್ಲರಿಗೂ ಕೂಡ ಬಂದಿದೆ. ಇಂಥ ಒಂದು ಸಂದರ್ಭದಲ್ಲಿ ಕೂಡ ಮತ್ತೆ ಬಲಾಢ್ಯರ ಜೊತೆಗೆ ಹೋಗಿ ನೀವು ಸಾಯಿರಿ ಅನ್ನೋ ರೀತಿ ಒಳಗೆ ಏನೈತೆ ಅಂದ್ರೆ ಮಾಡ್ತಕ್ಕಂಥ ಈ ಸರ್ಕಾರಕ್ಕೆ ಬಹಳಷ್ಟು ಮುಜುಗರ. ಅಲ್ಲಿ ತಿಳ್ಕೊಂಡು ಈ ಸರ್ಕಾರಕ್ಕೆ ವಿರುದ್ಧ ಬೃಹತ್ ಪ್ರಮಾಣದೊಳಗೆ ಹೋರಾಟ ಯಾವ ರೀತಿ ಒಳಗೆ ಆಗ್ತದೋ ಗೊತ್ತಿಲ್ಲ. ಅದನ್ನು ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಮತ್ತು ಸಚಿವರು, ಸಂಬಂಧಿಸಿದ ಎಲ್ಲಾ ಇಲಾಖೆಯವರು ಮತ್ತು ಇದಕ್ಕೆ ಸಂಬಂಧಿಸಿದಂತ ಅಲೆಮಾರಿಗಳಿಗೆ ಸಂಬಂಧಿಸಿದಂತ ನಮ್ಮ ಕೊತ್ತೂರು ಮಂಜುನಾಥ್ ಅವರು ಕೂಡ ಸದನದಲ್ಲಿ ಕೂಡ ಧ್ವನಿ ಎತ್ತಬೇಕಂತೇಳಿ ಕೂಡ ನನ್ನ ಮನವಿ.
ಎಲ್ಲರಿಗೆ ನಮಸ್ಕಾರಗಳು. ನಾನು ರಾಯಚೂರು ಜಿಲ್ಲೆಯ ಬುಡಗ ಜಂಗಮ ಜಿಲ್ಲಾ ಅಧ್ಯಕ್ಷರು ಚಿನ್ನಪ್ಪ ಮೂರ್ತಿ ಯಾಪಲ್ ಕೊರವಿ. ಈ ವಿಡಿಯೋ ಮಾಡೋ ಕಾರಣವೇನಂತಂದರೆ, ಒಳ ಮೀಸಲಾತಿ ಅಲೆಮಾರಿ ಬುಡುಗ ಜಂಗಮ ನಮಗೆ ಅನ್ಯಾಯ ಆಗಿದೆ. ನಾವು ಭಿಕ್ಷವನ್ನು ಬೇಡಿಕೊಂಡು ಅಲೆಮಾರಿಯನ್ನು ಸಾಧಿಸುತ್ತಾ ಭಿಕ್ಷಾಟನೆ ನಮ್ಮ ಸಿಗ್ನಲಲ್ಲಿ ಹಗಲು ವೇಷವನ್ನು ಮಾಡಿಕೊಂಡು ಭಿಕ್ಷವನ್ನು ಬೇಡಿಕೊಂಡು ಅಂಥವರಿಗೆ ನಮಗೆ ಒಳ ಮೀಸಲಾತಿ ನಮಗೆ ಅನ್ಯಾಯವನ್ನು ದೊರಕಿದೆ. ಉಗ್ರ ಹೋರಾಟವನ್ನು ಮಾಡ್ತಿದ್ದೇವೆ.
ನಮ್ಮ ಮೂವತ್ತೆರಡು ಜಿಲ್ಲೆಗಳಲ್ಲಿ ಎಲ್ಲ ಮೆಸೇಜನ್ನು ಕೊಡ್ತಿದ್ದೇವೆ. ನಾವು ಎಲ್ಲೆಲ್ಲಿ ಇದ್ದರೂ ನಮ್ಮ ಅಲೆಮಾರಿ ಜನಾಂಗದವರು ವೇಷಗಳು ಪಾತ್ರಗಳು ಮಾಡಿಕೊಂಡು ಸಿಗ್ನಲಲ್ಲಿ ಹೆಣ್ಮಕ್ಳು ಭಿಕ್ಷಾಟನೆ ಮಾಡಿ ಭಿಕ್ಷವನ್ನು ಬೇಡುತ್ತಿರುತ್ತವ. ನಾವು ಎಷ್ಟು ಮೂವತ್ತು ಮೂವತ್ತು ವರ್ಷಗಳಿಂದ ನಾವು ಹಿಂಗೆ ಅರವತ್ತು ಎಲ್ಲಿಗೆ ಎಪ್ಪತ್ತು ಎಪ್ಪತ್ತೊಂಬತ್ತೊಂಬತ್ತು ವಯಸ್ಸು ಇಲ್ಲಿಂದ ಈಗ ಇದು ಮಾಡ್ತಿದ್ದೇವೆ. ನಮಗೆ ಮೀಸಲಾತಿ ಸರಿ ಕೊಟ್ಟಿದ್ದಿಲ್ಲ. ನಮಗೆ ಈಗ ಉಗ್ರವನ್ನು ಹೋರಾಟ ಮಾಡ್ತೇವೆ. ಮೀಸಲಾತಿ ನಮಗೆ ಅನ್ಯಾಯ ಆಗಿದೆ. ಅದೇ ರೀತಿಯಾಗಿ ಎಲ್ಲಿ ಮೂವತ್ತೆರಡು ಜಿಲ್ಲೆ ಮಂದಿ ನಮ್ಮ ಮಂದಿ ಎಲ್ಲ ಕರೆಸಿ ಕುರ್ಷಿಯರುಗಳು ಕರ್ಕೊಂಬಂದು ನಾವು ಟೆಂಟ್ಗಳನ್ನು ಹಾಕಿಕೊಂಡು ಡೇರಿಗಳು ಹಾಕಿಕೊಂಡು ಅಲ್ಲಿ ವಿಧಾನಸಭೆ ಮುಂದೆನೇ ಟೆಂಟ್ಗಳು ಹಾಕಿಕೊಂಡು ಉಗ್ರ ಹೋರಾಟ ಮಾಡ್ತಿದ್ದೇವೆ. ನಮಗೆ ಅನ್ಯಾಯ ಆಗಿದೆ. ಅನ್ಯಾಯವನ್ನು ಸಿದ್ಧ ಸಿದ್ಧಪಡಿಸಬೇಕು.
ನಮ್ಮ ಬೇಡ ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕೊಪ್ಪಳ ಜಿಲ್ಲಾ ಕಾರಟಗಿ ತಾಲೂಕು ಸಿದ್ದಾಪುರ ಗ್ರಾಮದ ಎಲ್ಲ ಬೇಡ ಬುಡಗ ಜಂಗಮ ಸಮುದಾಯದ ಅಲೆಮಾರಿ ಬಂಧುಗಳು ಇವತ್ತಿನ ದಿವಸ ಸಭೆ ಸೇರಿ ಬೆಂಗಳೂರಿಗೆ ಚಲೋ ಬೆಂಗಳೂರಿಗೆ ಹೋರಾಟ ಮಾಡಲು ಹೋಗಲು ಕಾರಣವೇನೆಂದರೆ, ಈ ಒಳ ಮೀಸಲಾತಿ ಸಂಬಂಧ ನಮ್ಮ ಅಲೆಮಾರಿಗಳಿಗೆ ಅನ್ಯಾಯವಾಗಿರುವುದರಿಂದ ನಾವೆಲ್ಲ ಅಲೆಮಾರಿಗಳು ಸೇರಿ ನಲವತ್ತೊಂಬತ್ತು ಜಾತಿಗಳ ಅಲೆಮಾರಿ ಸಮುದಾಯಗಳೆಲ್ಲ ಸೇರಿ ನಾವು ಇವತ್ತಿನಿಂದ ನಾವು ಬೆಂಗಳೂರಿಗೆ ಹೋಗಿ ಹೋರಾಟ ಮಾಡಬೇಕು, ನಮ್ಮ ಹಕ್ಕನ್ನು ನಾವು ಪಡೆದುಕೊಳ್ಳಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಂದ, ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯಿಂದ, ಮಾನ್ಯ ಘನ ಸರ್ಕಾರದಿಂದ ನಮ್ಮ ಅಲೆಮಾರಿಗಳಿಗೆ ಏನು ಸಮಸ್ಯೆ, ಏನು ತೊಂದರೆ ಆಗಿದೆ ಅಂತಂದೇಳಿ ನಾವು ಮನವರಿಕೆ ಮಾಡಲು ನಾವೆಲ್ಲರೂ ಎಲ್ಲ ಕರ್ನಾಟಕದಾದ್ಯಂತ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಹೋಗಿ ನಾವು ಹೋರಾಟ ಮಾಡಿದರೆ ನಮಗೆ ಸಿಗುತ್ತದೆ. ಈ ನಮ್ಮ ದಲಿತರು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿ ಈಗ ಎಡಗೈ ಬಲಗೈ ಅಂತ ಎಲ್ಲ ಅವರು ತಮ್ಮ ತಮ್ಮ ಹಕ್ಕುಗಳನ್ನು ಅವ್ರು ಪಡೆದಿರ್ತಾರೆ. ಅದರಂತೆ ನಾವು ದಲಿತರ ಆದಿಯಾಗಿ ನಾವು ನಲವತ್ತೊಂಬತ್ತು ಜನ ನಾವೇನ್ ಸಮುದಾಯಗಳು ಇದ್ದೀರಲ್ಲ, ನಾವೆಲ್ಲ ಹೋಗಿ ಹೋರಾಟ ಮಾಡಿದ್ರೆ ನಮಗೆ ಮುಂದಿನ ನಮ್ಮ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ನಮ್ಮ ಆರ್ಥಿಕವಾಗಿ ಎಲ್ಲ ಶೈಕ್ಷಣಿಕವಾಗಿ ಮುಂದುವರಿಯಲು ಅನುಕೂಲ ಆಗುತ್ತೆ ಅಂತಂದೇಳಿ ಈ ನಮ್ಮ ಸಿದ್ದಾಪುರ ಗ್ರಾಮದ ಎಲ್ಲ ಹಿರಿಯರ ಮುಖಾಂತರ ನಾನು ಮನವಿ ಮಾಡಿಕೊಳ್ತಿದ್ದೇನೆ. ನಮಸ್ಕಾರ.